ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬಂಧುಗಳೇ, ಈ ತಿಂಗಳು ಸಿಂಹರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಆರೋಗ್ಯ ಮತ್ತು ಹಣಕಾಸು ವಿಚಾರದಲ್ಲಿ ತುಂಬ ಚೆನ್ನಾಗಿರುವಂತಹದ್ದು. ಏಕೆ ಅಂತ ಹೇಳಿದರೆ ಸೂರ್ಯ ನಿಮ್ಮ 10 ಮತ್ತು 11ನೇ ಮನೆಗಳ ಮೂಲಕ ಸಾಗ್ತಾ ಇರುವಂತಹದ್ದು. ನಿಮ್ಮ 9ನೇ ಮನೆಯಲ್ಲಿ ಶುಕ್ರ ಪ್ರೀತಿ ಪಾತ್ರರೊಂದಿಗೆ ಸಂಬಂಧವನ್ನು ಬಲಪಡಿಸುವುದಕ್ಕೆ ಸಹಾಯ ಮಾಡ್ತಾನೆ. ಹಾಗೆ 11ನೇ ಮನೆಯಲ್ಲಿರ್ತಕ್ಕಂಥ ಬುಧ ಹಣದ ಹರಿವನ್ನು ಇನ್ನಷ್ಟು ಕೂಡ ಹೆಚ್ಚಿಸ್ತಾನೆ. ಇನ್ನು ಜೂನ್ 7ರಿಂದ ನಿಮ್ಮ ಜನ್ಮ ರಾಶಿಗೆ ಮಂಗಳ ಪ್ರವೇಶಿಸ್ತಾ ಇದ್ದಾನೆ. ಇದರಿಂದ ಒಂದಿಷ್ಟು ಒತ್ತಡಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುವಂತಹದ್ದು. ಇನ್ನು 8ನೇ ಮನೆಯಲ್ಲಿ ಶನಿ ಇರುವುದರಿಂದ ಕೆಲವು ಅಡೆತಡೆಗಳು ಸೃಷ್ಟಿಯಾಗಬಹುದು. ಆದರೆ 11ನೇ ಮನೆಯಲ್ಲಿ ಈ ಗುರುವಿನ ಉಪಸ್ಥಿತಿಯಿಂದಾಗಿ ಶನಿಯಿಂದ ಬರುವಂಥ ಅಡೆತಡೆಗಳನ್ನು ಒಂದಿಷ್ಟು ಕಡಿಮೆ ಮಾಡ್ತಕ್ಕಂಥ ಶಕ್ತಿ ಗುರುವಿಗೆ ಇರುವಂತಹದ್ದು. ನಿಮ್ಮ 7ನೇ ಮನೆಯಲ್ಲಿ ರಾಹುವಿನ ಮೇಲೆ ಗುರುವಿನ ದೃಷ್ಟಿಯು ಪ್ರೀತಿಪಾತ್ರರೊಂದಿರ್ತಕ್ಕಂಥ ಆ ಮಾತುಕತೆಯ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕೆ ಸಹಾಯ ಮಾಡ್ತದೆ. ಇನ್ನು ಉತ್ತಮ ತಿಳುವಳಿಕೆಗಳನ್ನು ಹೆಚ್ಚಿಸುವಂಥದ್ದು. ಹಾಗೆ ನಿಮ್ಮ ಜನ್ಮರಾಶಿಯಲ್ಲಿ ಕೇತು ಇರುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆಗೆ ಒಂದಿಷ್ಟು ಸಹಾಯ ಆಗುವಂಥದ್ದು ಮತ್ತು ನಿಮ್ಮಲ್ಲಿ ದಾನ ಧರ್ಮದ ಭಾವನೆಗಳು ಹೆಚ್ಚಾಗುವ ಮೂಲಕ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ತೃಪ್ತಿ ಭಾವನೆ ನೀಡುವಂಥದ್ದು. ಹಾಗೆ ಸಿಂಹರಾಶಿಯವರಿಗೆ ಜೂನ್ ತಿಂಗಳಲ್ಲಿರ್ತಕ್ಕಂಥ ಆರೋಗ್ಯ ಭವಿಷ್ಯವನ್ನು ನೋಡಬೇಕಾದ್ರೆ ನಿಮ್ಮ 11ನೇ ಮನೆಯಲ್ಲಿ ಗುರು ಮತ್ತು ಸೂರ್ಯನ ಸಂಯೋಗದಿಂದಾಗಿ ಉತ್ತಮ ಆರೋಗ್ಯ ಮತ್ತು ಉತ್ತಮ ಯೋಗಕ್ಷೇಮ ಹೆಚ್ಚಾಗುವಂಥದ್ದು. ಹಾಗೆ ಮಂಗಳ ಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಸಾಗುವುದರಿಂದ ತಾತ್ಕಾಲಿಕವಾಗಿರ್ತಕ್ಕಂಥ ಒತ್ತಡ ಮತ್ತು ಶಾಖ ಸಂಬಂಧಿಸಿದಂತೆ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಆದರೆ ಈ ಪರಿಣಾಮಗಳು ಸ್ವಲ್ಪ ಕಾಲದವರೆಗೆ ಮಾತ್ರ ಇರ್ತಕ್ಕಂಥದ್ದು. ಇನ್ನು ವೈದ್ಯಕೀಯ ವಿಧಾನಗಳ ಅಥವಾ ಶಸ್ತ್ರಚಿಕಿತ್ಸೆಗಳು ಕೂಡ ಅಗತ್ಯವಿದ್ದರೆ ಈ ಒಂದು ಸಂದರ್ಭದಲ್ಲಿ ನಿಮಗೆ ಅನುಕೂಲಕರವಾಗಿರ್ತಕ್ಕಂಥ ಸಮಯ ಇರುವಂಥದ್ದು. ಹಾಗೂ ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಮಟ್ಟದಲ್ಲಿ ಸುಧಾರಣೆಗಳನ್ನು ಈ ತಿಂಗಳಲ್ಲಿ ನೀವು ನೋಡ್ಬೋದು. ಇದು ಕೂಡ ಉತ್ತಮವಾಗಿರ್ತಕ್ಕಂಥ ದೈಹಿಕ ಆರೋಗ್ಯಕ್ಕೆ ಕಾರಣವಾಗುವಂಥದ್ದು. ಇನ್ನು ಈ ಅವಧಿಯಲ್ಲಿ ಕ್ರೀಡೆ ಮತ್ತು ಆಟಗಳಲ್ಲಿ ಆಸಕ್ತಿಯನ್ನು ಹುಟ್ಟು ಹಾಕ್ಬೋದು. ಇದು ನಿಮ್ಮ ಶಕ್ತಿ ಮತ್ತು ವರ್ಚಸ್ಸನ್ನು ಕೂಡ ಹೆಚ್ಚಿಸುವಂತಹದ್ದು. ನೀವು ಸಕಾರಾತ್ಮಕವಾಗಿರ್ತಕ್ಕಂಥ ಗಮನವನ್ನು ಸೆಳೆಯುವಂಥ ಸಾಧ್ಯತೆ ಇದೆ ಮತ್ತು ಸಾಮಾಜಿಕ ಸಂವಹನಗಳಲ್ಲಿ ಹೆಚ್ಚು ಆತ್ಮವಿಶ್ವಾಸವನ್ನು ಅನುಭವಿಸ್ತೀರಿ. ನಿಮ್ಮ ಪೋಷಕರಾಗಿರ್ಬೋದು, ಮಕ್ಕಳು ಮತ್ತು ಸಂಗಾತಿಯ ಆರೋಗ್ಯ ಕೂಡ ಸ್ಥಿರವಾಗಿ ಕಾಣುವಂಥದ್ದು. ಅಷ್ಟೇ ಅಲ್ಲದೆ ವೈದ್ಯಕೀಯ ವೆಚ್ಚಗಳು ಕೂಡ ವಿಮೆಯಿಂದ ಭರಿಸುವಂಥದ್ದು. ಉಸಿರಾಟದ ವ್ಯಾಯಾಮಗಳನ್ನು ನೀವು ಅಭ್ಯಾಸ ಮಾಡುವುದರಿಂದ ಕೂಡ ಇನ್ನಷ್ಟು ಕೂಡ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಮತ್ತು ಮಾನಸಿಕ ಸ್ಪಷ್ಟತೆ ಕೂಡ ಹೆಚ್ಚಾಗುವಂತಹದ್ದು. ಹಾಗೆ ಬಂಧುಗಳೇ, ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರ ಕುಟುಂಬ ಮತ್ತು ಸಂಬಂಧ ಭವಿಷ್ಯ ಹೇಗಿದೆ ಅಂತ ನೋಡುವುದಾದರೆ, ಈ ತಿಂಗಳು ಕುಟುಂಬ ಜೀವನಕ್ಕೆ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯು ಹೆಚ್ಚಾಗುವಂತಹದ್ದು.
ನಿಮ್ಮ 11ನೇ ಮನೆ ಲಾಭಸ್ಥಾನ ಆಗಿದೆ ಮತ್ತು 9ನೇ ಮನೆ ಭಾಗ್ಯಸ್ಥಾನದಲ್ಲಿ ಎರಡು ಗ್ರಹ ಜೋಡಣೆಗಳಿಂದಾಗಿ ಸಾಮರಸ್ಯ ಮತ್ತು ಬೆಂಬಲವನ್ನು ಸೂಚಿಸುವಂಥದ್ದು. ಅಂದರೆ ನೀವು ಹಿಂದೆ ಬೇರ್ಪಟ್ಟಿದ್ರೆ ಈ ತಿಂಗಳು ಒಂದಾಗುವಂತಹ ಅವಕಾಶ ಇರುವಂಥದ್ದು. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಕೂಡ ನಿಮ್ಮ ಬೆಳವಣಿಗೆ ಮತ್ತು ಯಶಸ್ಸಿಗೆ ಎಲ್ಲರೂ ಕೂಡ ಸಹಕಾರ ನೀಡುವಂಥದ್ದು. ಹಾಗೆ ನಿಮ್ಮ ಮಕ್ಕಳು ಕೂಡ ಈ ತಿಂಗಳು ನಿಮ್ಮ ಮಾರ್ಗದರ್ಶನದಂತೆ ನಡೀತಾರೆ. ಇನ್ನು ಜೂನ್ 8 ಮತ್ತು ಜೂನ್ 26ರ ನಡುವೆ ನಿಮ್ಮ ಮಗ ಅಥವಾ ಮಗಳ ವಿವಾಹ ಯೋಜನೆಗಳು ಯಶಸ್ವಿಯಾಗಿ ತೀರ್ಮಾನಗಳು ಅಂತಿಮಗೊಳಿಸುವಂಥದ್ದು. ಹಾಗೂ ಹೊಸ ಮನೆಗೆ ತೆರಳೋದಕ್ಕೆ ಮತ್ತು ಶುಭ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಈ ತಿಂಗಳು ಬಹಳ ಸೂಕ್ತವಾಗಿರುವಂಥದ್ದು. ಹಾಗೂ ನಿಮ್ಮ ಕುಟುಂಬ, ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯೋದಕ್ಕೆ ಇದು ಸೂಕ್ತ ಸಮಯ ಆಗಿರುವಂಥದ್ದು. ಹಾಗೆ ಸಮಾಜದಲ್ಲಿ ಕೂಡ ನಿಮ್ಮ ಕುಟುಂಬದ ಬಗ್ಗೆ ಖ್ಯಾತಿ ಹೆಚ್ಚಾಗುವಂಥದ್ದು. ವಿಶೇಷವಾಗಿ ಜೂನ್ 15ರ ನಂತರ ನಿಮ್ಮ ವೃತ್ತಿಗೆ ರಜೆಯನ್ನು ಹಾಕುವುದಿದ್ರೆ ಬಹಳ ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ಹಾಗೂ ಇದರಿಂದ ನಿಮಗೆ ಹೆಚ್ಚು ವಿಶ್ರಾಂತಿ ಸಿಗುವಂಥದ್ದು ಮತ್ತು ಸಕಾರಾತ್ಮಕವಾಗಿರ್ತಕ್ಕಂಥ ಬೆಳವಣಿಗೆಗಳು ಆಗುವಂಥದ್ದು. ಇನ್ನು ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರ ಪ್ರೀತಿಯ ಭವಿಷ್ಯ ಹೇಗಿದೆ ಎಂಬುದನ್ನು ನೋಡುವಾಗ ಈ ತಿಂಗಳು ಸಂಬಂಧಗಳಲ್ಲಿ ಸಂತೋಷ ಮತ್ತು ಸಾಮರಸ್ಯ ಕೂಡ ಹೆಚ್ಚಾಗುವಂಥದ್ದು. ಯಾಕೆ ಅಂತ ಹೇಳಿದರೆ ಶುಕ್ರ 9ನೇ ಮನೆಯಲ್ಲಿ ಇರುವುದರಿಂದ ಪ್ರೀತಿ ಮತ್ತು ಸಂಪರ್ಕ ಹೆಚ್ಚಾಗುವಂಥದ್ದು. ಗುರು ಮತ್ತು ಶುಕ್ರ ನಡುವಿನ ಆ ಷಷ್ಠಿ ಅಂಶವು ಸುವರ್ಣ ಕ್ಷಣಗಳನ್ನು ಸೃಷ್ಟಿ ಮಾಡ್ತದೆ. ಇದು ಹೊಸ ಸಂಬಂಧವನ್ನು ಪ್ರಾರಂಭಿಸುವುದಕ್ಕೆ ಅಥವಾ ಅಸ್ತಿತ್ವದಲ್ಲಿರ್ತಕ್ಕಂಥ ಬಂಧಗಳನ್ನು ಇನ್ನಷ್ಟು ಬಲಪಡಿಸುವುದಕ್ಕೆ ಇದು ಸೂಕ್ತ ಸಮಯ ಆಗಿರುವಂಥದ್ದು. ಸ್ನೇಹಿತರೊಂದಿಗೆ ಸಾಮಾಜಿಕ ವ್ಯವಹಾರಗಳು ತುಂಬ ಆನಂದದಾಯಕವಾಗಿರ್ತಕ್ಕಂಥದ್ದು ಮತ್ತು ಪ್ರೇಮ ವಿವಾಹಗಳು ಕೂಡ ಪೋಷಕರು ಮತ್ತು ಅತ್ತೆ ಮಾವಂದರೊಂದಿಗೆ ಅನುಮೋದನೆ ಆಗುವಂಥದ್ದು. ಇದು ಸಂತೋಷದಾಯಕವಾಗಿರ್ತಕ್ಕಂಥ ನಿಶ್ಚಿತಾರ್ಥ ಮತ್ತು ವಿವಾಹ ಯೋಜನೆಗೆ ಈ ತಿಂಗಳು ಕಾರಣವಾಗುವಂಥದ್ದು. ಇನ್ನು ವಿವಾಹಿತ ಆಗಿರ್ತಕ್ಕಂಥ ದಂಪತಿಗಳು ಕೂಡ ಆನಂದವನ್ನು ಈ ತಿಂಗಳು ಅನುಭವಿಸುತ್ತಾರೆ ಮತ್ತು ಈ ಅವಧಿಯು ಕುಟುಂಬ ಯೋಜನೆಗೆ ಬಹಳ ಅನುಕೂಲಕರವಾಗಿರುವಂಥದ್ದು. ಇನ್ನು ವಿವಿಧವಾಗಿ ಸಕಾರಾತ್ಮಕವಾಗಿರ್ತಕ್ಕಂಥ ಶುಭ ಫಲಗಳಿಗೆ ಈ ತಿಂಗಳು ಕಾರಣವಾಗಬಹುದು. ಆದಾಗ್ಯೂ ಕೂಡ ಹೆಚ್ಚುವರಿ ಬೆಂಬಲಕ್ಕಾಗಿ ನಿಮ್ಮ ಜನ್ಮ ಚಾರ್ಟನ್ನು ಪರಿಶೀಲಿಸಿಕೊಳ್ಳೋದು ಒಂದು ಸರಿ ಸೂಕ್ತವಾಗಿದೆ. ಹಾಗೆಯೇ ಜೂನ್ 8ರಿಂದ ಜೂನ್ 17ರವರೆಗೆ ನಿಮಗೆ ಒಳ್ಳೆಯ ಸುದ್ದಿಗಳು ನೀವು ನಿರೀಕ್ಷಿಸಬಹುದಾಗಿದೆ ಸಿಂಹರಾಶಿಯವರು. ಹಾಗೆ ಸಿಂಹರಾಶಿಯವರಿಗೆ ಶಿಕ್ಷಣ ವಿಚಾರದಲ್ಲಿ ಯಾವ ರೀತಿಯಾದ ಭವಿಷ್ಯವಿದೆ ಅಂತೇಳಿ ನೋಡುವುದಾದರೆ ಈ ತಿಂಗಳು ವಿದ್ಯಾರ್ಥಿಗಳಿಗೆ ಭರವಸೆಯ ತಿಂಗಳು ಅಂತೇಳಿ ಕಾಣ್ತಾ ಇದೆ. ಗುರು ನಿಮ್ಮ 11ನೇ ಮನೆಯಲ್ಲಿ ಇರುವುದರಿಂದ ಆತ್ಮವಿಶ್ವಾಸ ಮತ್ತು ಶೈಕ್ಷಣಿಕ ಯಶಸ್ಸು ಹೆಚ್ಚಾಗುವಂತಹದ್ದು. ನೀವು ಪ್ರತಿಷ್ಠಿತ ಕಾಲೇಜು ಅಥವಾ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯುವಂಥ ಅವಕಾಶ ಇದೆ ಮತ್ತು ಹೊಸ ಸ್ನೇಹವನ್ನು ನಿಮ್ಮ ಬೆಳವಣಿಗೆಗೆ ಅಮೂಲ್ಯವಾಗಿರ್ತಕ್ಕಂಥ ಬೆಂಬಲವನ್ನು ನೀಡುವಂಥ ಸ್ನೇಹವನ್ನು ಪಡೆಯಲಿದ್ದೀರಿ. ಸ್ನೇಹಿತರೊಂದಿಗೆ ಸಾಮಾಜಿಕ ಪ್ರವಾಸಗಳು ಸಂತೋಷವನ್ನು ತರ್ತಕ್ಕಂಥದ್ದು ಮತ್ತು ನೀವು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮ ಕಾರ್ಯಕ್ಷಮತೆ ತುಂಬ ಬಲವಾಗಿರುವಂಥದ್ದು. ಇನ್ನು ಸ್ನಾತಕೋತ್ತರ ಅಥವಾ PhD ವ್ಯಾಸಂಗ ಮಾಡ್ತಾ ಇದ್ದವರಿಗೆ ಜೂನ್ 17ರ ಸುಮಾರಿಗೆ ಪ್ರಬಂಧ ಅನುಮೋದನೆ ದೊರೆಯುವ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಅವಧಿಯಲ್ಲಿ ಬೇರೆ ನಗರದಲ್ಲಿ ಅಥವಾ ವಿದೇಶದಲ್ಲಿ ಅಧ್ಯಯನ ಮುಂದುವರಿಸಲು ಬಹಳ ಅನುಕೂಲವಾಗಿರುವಂಥದ್ದು. ನಿಮ್ಮ ಸಾಧನೆಗಳು ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರನ್ನು ಹೆಮ್ಮೆ ಪಡುವಂತಹ ಕೆಲಸಗಳು ಈ ತಿಂಗಳು ನಡೀತದೆ. ಇದು ನಿಮ್ಮ ಶೈಕ್ಷಣಿಕ ಪ್ರಯಾಣದಲ್ಲಿ ಮಹತ್ವದ ಹೆಜ್ಜೆಯನ್ನು ಈ ತಿಂಗಳು ಸೂಚಿಸುವಂತಹದ್ದು. ಒಟ್ಟಾರೆಯಾಗಿ ಈ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಫಲಗಳು ಇರುವಂತಹದ್ದು. ಹಾಗಾಗಿ ಆ ಸಿಂಹರಾಶಿಯ ಎಲ್ಲರಿಗೂ ಕೂಡ ಆ ದೇವರು ಸಕಲ ಅಷ್ಟೈಶ್ವರ್ಯವನ್ನು, ಶುಭ ಫಲಗಳನ್ನು ನೀಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಬಂಧುಗಳೇ, ಧನ್ಯವಾದಗಳು.